ಏಯ್ ಏಯ್ ಏಯ್, ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು? ನಿಮ್ಗೆ ಬರ್ಕೊಡೋದೊಂದು ಹೇಳೋದೊಂದ, ಅವರೆಲ್ಲ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ರಿ. ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಇಲಾಖೆಯ ಸಚಿವರು ಆದಂಥ ಡಿ ಕೆ ಶಿವಕುಮಾರ್ ಅವರೇ, ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು, ಹಿಂದುಳಿದ ವರ್ಗಗಳ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು, ವಸತಿ ಸಚಿವರು ಆದಂಥ ಶ್ರೀ ಜಮೀರ್ ಅಹಮದ್ ಅವರ, ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದಂಥ ಶ್ರೀ ಬೋಸರಾಜ್ ಅವರ, ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸಚಿವರಾದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂಥ ಶ್ರೀ ರಾಯರೆಡ್ಡಿ ಅವರೇ, ಕೊಪ್ಪಳ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದಂಥ ಶ್ರೀ ರಾಘವೇಂದ್ರ ಇಟ್ನಾಳ್ ಅವರೇ, ಎಲ್ಲ ಶಾಸಕರು, ಮಾಜಿ ಶಾಸಕರು ಹೆಸರು ಹೇಳಿದ್ರೆ ಬಹಳ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಗೇಟ್ ತಜ್ಞ ನಿವೃತ್ತ ಇಂಜಿನಿಯರ್ ಶ್ರೀ ಕನ್ನಯ್ಯ ನಾಯ್ಡು ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಕೊಪ್ಪಳ ಮತಕ್ಷೇತ್ರ ಮತ್ತು ಇತರೆ ತಾಲೂಕು ಮತಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಕೇಳಿಸ್ತಾ ಇಲ್ವಾ? ನಿಮಗೆ ಕೇಳಿಸ್ತಾ ಇಲ್ವಾ? ಓಕೆ, ನಾನು ಈಗ ನಿಮ್ಮ ಕಡೆನೇ ನೋಡ್ಕೊಂಡು ಮಾತಾಡ್ತೀನಿ. ಏ ಅಷ್ಟೇ ಹತ್ರ ಬೇಡ. ಹಾ, ಸ್ವಲ್ಪ ಆ ಕಡೆ ತಿರುಗಿಕೊಂಡದ್ರಿಂದ ಕೇಳಿಸಿರ್ಲಿಲ್ಲ. ಸರೋಯ್ತ ಈಗ? ಹಾ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ಕೊಡ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟು ಮುರಿದು ಕೊಚ್ಚಿ ಹೋಗಿತ್ತು. ಅದು ನಡೆದದ್ದು ಆಗಸ್ಟ್ ಹತ್ತನೇ ತಾರೀಕು. ಅದನ್ನ ಇವತ್ತು ಹತ್ತೊಂಬತ್ತು ಗೇಟನ್ನ ಇವತ್ತು ಸರಿಪಡಿಸಿ ಬಾಗಿನ ಅರ್ಪಿಸ್ತಕ್ಕಂಥ, ತುಂಗಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಈ ಹತ್ತೊಂಬತ್ತನೇ ಗೇಟನ್ನು ರಿಪೇರಿ ಮಾಡಿದಂಥ ನಿವೃತ್ತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ಮತ್ತೆ ಇತರ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಯವರು, ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಕ್ಕಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಏಯ್ ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಏನು ಹೊಟ್ಟೆ ಹಸಿತಾ ಇದೆಯಾ? ಕೂತ್ಕೊಳ್ಳಿ ಇನ್ನೊಂದು ಅರ್ಧ ಗಂಟೆ. ಏಯ್ ಕೂತ್ಕೊಳ್ರಯ್ಯ, ನಿಮ್ಗೆಲ್ಲ ಹೇಳ್ತಾ ಇರೋದು, ಕೂತ್ಕೊಳ್ಳಿ. ಯಾರು ಎದ್ದೋಗ್ಬಾರ್ದು ದಯವಿಟ್ಟು. ನಾನು ಅರ್ಧ ಗಂಟೆನಲ್ಲಿ ನನ್ನ ಭಾಷಣವನ್ನ ಮುಗಿಸ್ತೇನೆ. ಕೊಪ್ಪಳದ ಜನ ಬಹಳ ಸಭ್ಯರು ಮತ್ತೆ ಶಿಸ್ತಿಗೆ ಬದ್ಧವಾಗಿರ್ತಕ್ಕಂಥ ಜನ. ಹಾಗಾಗಿ ನೀವ್ಯಾರು ಕೂಡ ಈ ಸಭೆಯಿಂದ ಎದ್ದು ಹೋಗಬಾರದು. ಮಾನ್ಯ ಬಂಧುಗಳೇ, ತುಂಗಭದ್ರಾ ಜಲಾಶಯ ಸುಮಾರು ಅರವತ್ತೆಂಟು ವರ್ಷಗಳು ತುಂಬಿರ್ತಕ್ಕಂಥ ಜಲಾಶಯ. ನೀನು ಎಪ್ಪತ್ತು ವರ್ಷ ಆಯ್ತಾ ಬಂದಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಜಲಾಶಯಕ್ಕೆ ಗೇಟ್ಗಳನ್ನು ಅಳವಡಿಸಿದ್ದು. ಪ್ರತಿ ಐವತ್ತು ವರ್ಷಕ್ಕೆ, ಐವತ್ತು ವರ್ಷ ತುಂಬಿದ ಮೇಲೆ ಗೇಟ್ಗಳನ್ನು ಬದಲಾಯಿಸಬೇಕು. ಆದರೆ ಅರವತ್ತೆಂಟು ವರ್ಷಗಳಾದರೂ ಕೂಡ ಬದಲಾಯಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ, ತುಂಗಭದ್ರಾ ಜಲಾಶಯವನ್ನ ಮೇಂಟೆನೆನ್ಸ್ ಮಾಡ್ತಾ ಇದ್ದವರು, ಅದನ್ನ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊ ಬಂದಿದ್ರು. ಇದು ಅಂತರರಾಜ್ಯ ಜಲಾಶಯ. ಕರ್ನಾಟಕ, ಆಂಧ್ರ, ಈಗ ಇತ್ತೀಚೆಗೆ ತಮಿಳ್, ತೆಲಂಗಾಣ ಮೂರೂ ರಾಜ್ಯಗಳಿಗೆ ಸೇರಿದಂಥ ಜಲಾಶಯ ಇದು.
ಈ ಜಲಾಶಯದಿಂದ ಕರ್ನಾಟಕಕ್ಕೆ ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಜಮೀನಿಗೆ ನೀರುಣಿಸ್ತಕ್ಕಂಥ ಜಲಾಶಯ ಇದು. ಹಾಗೇನೆ ಆಂಧ್ರಕ್ಕೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆಗೆ ನೀರು ಉಣಿಸ್ತಕ್ಕಂಥದ್ದು.
ಮೂರು ಲಕ್ಷ ಚಿಲ್ಲರೆ ಸರ್, ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷ.
ಆ ಮೂರು ಲಕ್ಷ
ಆಂಧ್ರ ಪ್ರದೇಶ, ಆಂಧ್ರ ತೆಲಂಗಾಣ ಸರ್ ಮೂರು ಲಕ್ಷ ಚಿಲ್ಲರೆ ಸರ್.
ಎರಡು ಸೇರಿ
ಸರಿ.
ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ, ಒಟ್ಟು ಮೂರು ಲಕ್ಷ, ಆರು ಲಕ್ಷ ಇಪ್ಪತ್ತಾರು ಸಾವಿರ. ಮತ್ತೆ
ಆರು ಲಕ್ಷ ಇಪ್ಪತ್ತು ಸಾವಿರ ರಾಯಚೂರಿಂದ ಕೊಪ್ಪಳ ಸರ್, ತೆಲಂಗಾಣ ಲೆಫ್ಟ್ ಸೈಡ್ ಆರು ಲಕ್ಷ ಚಿಲ್ಲರೆ.
ಏ ಎಡ ದಂಡೆ ನಾಲೆಗೆ ಆರು ಲಕ್ಷ ಅಲ್ವಾ?
ಹೌದು ಸರ್, ಆರು ಲಕ್ಷ left bank canal sir.
ಆರು ಲಕ್ಷ ಎಡದಂಡೆ, ಮೂರು ಲಕ್ಷ ಬಲದಂಡೆ, ಮೂರು
ಬಲದಂಡೆ ಮೂರು ಲಕ್ಷ.
Sir six lakh twenty five thousand sir Raichur ಕೊಪ್ಪಳಗೆ.
lakh, ಒಂಬತ್ತು ಲಕ್ಷ ಇದು, ಅದು ಒಂದು ಮೂರು ಲಕ್ಷ, ಒಟ್ಟು ಹನ್ನೆರಡುವರೆ ಲಕ್ಷ
ನೀವು
ಆರು ಆರು ಲಕ್ಷ ಲೆಫ್ಟ್ ಬ್ಯಾಂಕ್ ಕೆನಾಲು, ಮೂರು ಲಕ್ಷ ಇಪ್ಪತ್ತಾರು ಸಾವಿರ ರೈಟ್ ಬ್ಯಾಂಕ್ ಕೆನಾಲ್. ರೈಟ್ ಬ್ಯಾಂಕ್ ಅಂದ್ರೆ ಬಳ್ಳಾರಿ, ಹೊಸಪೇಟೆ, ಲೆಫ್ಟ್ ಬ್ಯಾಂಕ್ ಕೊಪ್ಪಳ, ರಾಯಚೂರು.
ಆಯ್ತಪ್ಪ, ಕರ್ನಾಟಕಕ್ಕೆ ಎಷ್ಟ್ರಿ?
ಹಾಂ,
ಸರ್. ಒಟ್ಟು ಕರ್ನಾಟಕ, ತೆಲಂಗಾಣ, ಆಂಧ್ರ ಸೇರಿ ಹನ್ನೆರಡು ಲಕ್ಷ ಚಿಲ್ಲರೆ, ಹನ್ನೆರಡು ಲಕ್ಷ ಎಕರೆ ಟೋಟಲ್ ಎಲ್ಲವು.
ಆಂಧ್ರ ಹನ್ನೆರಡು ಲಕ್ಷ ಟೋಟಲ್ ಟೋಟಲ್ ಇರಿಗೇಷನ್.
ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕರ್ನಾಟಕ.
ನಾನು ಹೇಳ್ತೀನಿ, ನಾನೇನು ಹೇಳಿದೆ ಮತ್ತೆ?
ಈಗ ಕರೆಕ್ಟಾಗಿ ಹೇಳಿರಿ ನೀವು,
ಇಲ್ಲಿ ಬರ್ದೆ ನೋಡಿ ಸರ್.
ಇಲ್ಲ ಸರ್, ಇಲ್ಲೇ ಇದೆ.
ಈಗ ಯಾಕೆ ಹೇಳಕತ್ತೀರಿ ಅದನ್ನು?
ಏಯ್, ನಾನು ಕರೆಕ್ಟಾಗಿ ಹೇಳಿದ್ದೀನಿ ನಡ್ರಿ. ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಏನ್ರಿ? ಕರೆಕ್ಟಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟೇನೆ ಬರ್ದಿದ್ದೀನಿ.
ಸರಿ, ಮತ್ತೆ ಒಟ್ಟು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಕರ್ನಾಟಕಕ್ಕೆ. ಆಂಧ್ರ ಮತ್ತು ತೆಲಂಗಾಣ, ತೆಲಂಗಾಣಕ್ಕೆ ಎಂಬತ್ತೇಳು ಸಾವಿರ ಎಕರೆ, ಆಂಧ್ರ ಪ್ರದೇಶಕ್ಕೆ ಆರು ಲಕ್ಷ ಮೂರು ಲಕ್ಷ ಎಕರೆ, ಎರಡು ಸೇರಿ.
ಮೂರು ಲಕ್ಷ ಚಿಲ್ಲರೆ ಸರ್. ಕರ್ನಾಟಕ ಆಂಧ್ರ ಸೇರಿ ಮೂರು ಲಕ್ಷ ಒಂಬತ್ತು ಲಕ್ಷ ಕರ್ನಾ ಕರ್ನಾಟಕ.
ಹಾ, ನನಗೆ ಈ ಡಿಪಾರ್ಟ್ಮೆಂಟ್ನವರು ಸರಿಯಾಗಿ ತಪ್ಪು ಬರ್ಕೊಟ್ಬಿಟ್ಟಿದ್ದೀರಾ. ಆ ಯಾರ್ರೀ ಅವರು? ಕೆ ಯಾರ್ರೀ ಅವರು ನನಗೆ ಬರ್ಕೊಟ್ಟಿರೋರು? ಏಯ್, ಯಾವನ ಅವನು?
Andhra, Karnataka, Karnataka, Andhra, Telangana. Nine lakhs twenty six.
ಇದು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಈಗ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ ಅವರು.
Yes sir, nine lakhs twenty six thousand
correct ಇದೆ ಸರ್. sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ತಾವು ಹೇಳಿರೋದು ಕರೆಕ್ಟ್
ಆ
eight twenty four.
ಇದೆ ಸರ್. Sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಇದೆ ಸರ್ ತಾವು ಹೇಳಿರೋದು.
ಏಯ್, ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು ನಿಮಗೆ?
ಇದೆ ಸರ್, ಇದೆ ಟೋಟಲ್.
ಬರ್ಕೊಡೋದೊಂದು ಹೇಳೋದೊಂದು, ಅವರೆಲ್ಲ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ರಿ.
ಇಲ್ಲ ಇಲ್ಲ ಸರ್, ಇದೆ sir.
ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ.
ಒಟ್ಟು ಆರು ಲಕ್ಷ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆರು ಲಕ್ಷ ಚಿಲ್ಲರೆ ಆಂಧ್ರಕ್ಕೆ, ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ. ಕರೆಕ್ಟಾ?
Seven point two, seven point two Andhra, point eight seven Telangana, total seventeen point three three.
ಇಲ್ಲ, ನೀವು ಬೇರೆ ಹೇಳ್ತೀರಿ, ಇವ್ರು ಬರ್ಕೊಟ್ಟಿರೋದು ಬೇರೆ.
This is the this is the board the board board
ಅದು ಇದು ಬರ್ಕೊಡಿ ಸರಿ ಇದೆ ಸರ್. ಹದಿನಾರು ಲಕ್ಷ ಟೋಟಲ್ ಸರ್.
ಹ್ಮ್
ಹದಿನಾರು ಲಕ್ಷ ಮೂವತ್ತೆಂಟು ಲಕ್ಷ ಸರ್. ಅದ್ರಲ್ಲಿ ಒಂದು ಕರ್ನಾಟಕ ಬರೋದು ಒಂಬತ್ತು ಲಕ್ಷ ಇಪ್ಪತ್ತಾರು ಲಕ್ಷ ಬರ್ತದೆ ಸರ್.
ಅದಾಯ್ತಪ್ಪ.
ಆಂಧ್ರ
ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರ ಎಕರೆನಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ
ಟೋಟಲ್ ಸರ್. ಕರ್ನಾಟಕ ಕರ್ನಾಟಕ ಹೌದು
ಕರ್ನಾಟಕಕ್ಕೆ, ಆಂಧ್ರಕ್ಕೆ ಎಷ್ಟು?
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ಸರ್, ಆಂಧ್ರ
ನೀವು ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಯ್ಯ ನೀನು?
ಆರು ಲಕ್ಷ
ಸರ್ ಕರೆಕ್ಟ್
ಹದಿನಾರು ಲಕ್ಷ ಮೂವತ್ತೆಂಟು ಸರ್.
ಹದಿನಾರು ಹದಿನಾರು ಒಂಬತ್ತು ಇಪ್ಪತ್ತು.
ಹದಿನಾರು
ನಿಮಗೆ ಗೊತ್ತಿಲ್ಲ. ಅವ್ನು ಮೂರು ಲಕ್ಷ ಹೇಳ್ತಾನೆ.
ಇಲ್ಲ,
ಮೂರು ಲಕ್ಷ
ಏ ಇಲ್ಲಪ್ಪ, ಅವರು ಜಾಸ್ತಿ
ಏಳು ಲಕ್ಷ.
ಸರ್ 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 ಅದು ಎರಡು ಸೇರ್ಕೊಂಡು ಆಗುತ್ತೆ ಸರ್.
ಬರ್ಕೊಟ್ಟಾರೆ ನನಗೆ. ಹಾ,
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್. ಆಂಧ್ರ ತೆಲಂಗಾಣ ಸೇರಿ ಆರು ಲಕ್ಷ ಬರ್ತದೆ ಸರ್. ಎರಡು
ಇಲ್ರಿ ಸರ್, ಒಂಬತ್ತು ಲಕ್ಷ ಇಪ್ಪತ್ತ.
ನೀ ನೀ ಕೂತ್ಕೊ ನೀನು ಅಂತ ಅಧಿಕಾರಿಗಳು.
ಒಂಬತ್ತು ಲಕ್ಷ ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಇದು ಬರುತ್ತೆ ಸರ್. ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಬರುತ್ತೆ ಸರ್.
ಇದು ಯಾವ್ದು ಇದು?
ಇದು ಬ- ಬ- ಬಳ್ಳಾರಿ ಸೇರ್ಕೊಂಡು ಸರ್, ಎಲ್ಲ ಸೇರ್ಕೊಂಡು ಒಂಬತ್ತು ಲಕ್ಷ ಇಪ್ಪತ್ತಾರು ಆಗುತ್ತೆ.
ಇದು ಇದು ಕರ್ನಾಟಕಕ್ಕೆ ಆಯ್ತು ರೀ.
ಕರ್ನಾಟಕ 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 ಆಂಧ್ರ ಆರು ಲಕ್ಷ ಚಿಲ್ಲರೆ ಬರುತ್ತೆ ಸರ್.
ಆಂಧ್ರಕ್ಕೆ ಎಷ್ಟಪ್ಪ?
ಇದು ಟೋಟಲ್ ಸರ್
ಆಂಧ್ರಕ್ಕೆ ಎಷ್ಟು ರೀ?
ಮೂರು ಲಕ್ಷ ಸರ್, ಮೂರು ಲಕ್ಷ ಎಲ್ಲಿದೆ ನೋಡಿ sir.
ಆರು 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 ಲಕ್ಷ
This is the final figure sir.
ಏ, ಇದು ಬಳ್ಳಾರಿ ವಿಜಯನಗರಕ್ಕೆ ಅಂತ ಇರೋದು ರೀ.
ಇಪ್ಪತ್ತಾರು ಸರ್,
ಒಂಬತ್ತು ಇಪ್ಪತ್ತಾರು,
ಟೋಟಲ್ ಹನ್ನೆರಡು ಲಕ್ಷ ಸರ್.
Total ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ ಅಲ್ಲ, ಹದಿನಾರು ಮೂವತ್ತೆಂಟು ಹೇಳ್ತಾರೆ ಅವರು.
ಅದು ಎರಡು ರಾಬಿ ಕ್ರಾಫಿ ಹಿಡ್ಕೊಂಡು ಹದಿನಾರು ಹಿಡ್ಕೋತಾರೆ ಸರ್. ರಾಬಿ ಎರಡು ಇಟ್ಕೊಂಡು ಎರಡು ಸರ್.
ನೀವೊಂದು ಹೇಳ್ತೀರಿ, ಅವರು ಒಂದು ಹೇಳ್ತೀರಿ. ಈಗ ಒಟ್ಟಿಗೆ ಕರ್ನಾಟಕಕ್ಕೆ ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ.
This is the correct figure ಅಲ್ವಾ? ಯಾರು ರೈತರಿಗೆ ಗೊತ್ತು, ನಿಮಗೆ ಗೊತ್ತಿಲ್ಲ. ಎನಿವೆ, ಇದನ್ನ ಅಂಕಿಅಂಶಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ನಾನು ಸರಿಯಾಗಿ ತಿಳ್ಕೊಂಡು ಹೇಳ್ತೀನಿ. ನನಗೆ ಓದಿದ ಜ್ಞಾಪಕ ನನಗೆ.
ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಸರ್, ಆರು ಲಕ್ಷ ಇಪ್ಪತ್ತೈದು ಆಂಧ್ರ ಸರ್, ಎಂಬತ್ತೇಳು ತೆಲಂಗಾಣ ಸರ್.
ಹ್ಮ್ ಮತ್ತೆ ನಾನು ಹೇಳಿದ್ರು ಇಲ್ಲ ಅಂತ ಹೇಳ್ತಾರೆ ಅವರು.
ಟೋಟಲ್ ಸರ್. ಇಲ್ಲ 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 ಸರ್, ಇಲ್ಲ ಸರ್, ಇದು ಅಂದರೆ ಎರಡೂ ಸೇರ್ಕೊಂಡು ಇದು ಮಾಡ್ತಾರೆ ಸರ್.
ಆ
ಎರಡು ಇದು ಮಾಡ್ಕೊಂಡು ಸರಿ ಇದೆ ಸರ್, ಸರಿ ಸರಿ ಸರ್, ಸರಿ ಸರ್.
ಸರಿ ಇದೆಯಾ? ನಾನು ಹೇಳ್ದದೇ ಕರೆಕ್ಟ್. ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಈಗ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಂಬರು ಅವ್ರು ಕೊಟ್ಟಿರೋದು ಸರಿ ಅಂತ ಅನ್ಕೊಂಡಿದ್ದೀನಿ. ಒಂದು ವೇಳೆ ಇದು ತಪ್ಪಾದ್ರೆ ಆ ಇಂಜಿನಿಯರ್ ಮೇಲೆ ಕ್ರಮ ತಗೋತೀನಿ. ಸೊ ಇದು ಒಂದು ಅಂತರ ರಾಜ್ಯ ಜಲಾಶಯ. ಹತ್ತನೇ ತಾರೀಕು ಗೇಟ್ ಕಟ್ಟಾಗಿ, ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿ ನೀರಲ್ಲಿ ಕೊಚ್ಚೊಂಟೋಯ್ತು. ಏ ಬಿಡಪ್ಪ. ಆಮೇಲೆ ಹನ್ನೊಂದನೇ ತಾರೀಕಿಗೆ ಡಿ ಕೆ ಶಿವಕುಮಾರ್ ಹತ್ತನೇ ತಾರೀಕು ರಾತ್ರಿನೇ ಶಿವರಾಜ್ ತಂಗಡಿಗೆ ಇವರೆಲ್ಲರೂ ಕೂಡ ವಿಸಿಟ್ ಮಾಡಿ ಇದನ್ನ ಗೇಟನ್ನ ಮತ್ತೆ ರಿಪೇರಿ ಮಾಡಿ ನೀರು ಹರಿದೋಗದಂತೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸೂಚನೆಯಂತೆ, ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ, ಕನ್ನಡ ಗೊತ್ತಾಗುತ್ತಲ್ಲ ನಿಮಗೆ, ಅವರ ಆದೇಶದ ಪ್ರಕಾರ ನಾರಾಯಣ ಇಂಜಿನಿಯರಿಂಗ್ ಮತ್ತೆ ಜಿಂದಾಲ್ ಸ್ಟೀಲ್ ಕಂಪನಿ ಮತ್ತೆ ಇನ್ನೊಂದು ಇಂಜಿನಿಯರಿಂಗ್ ಯಾವುದು ಕಂಪನಿ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿ, ಈ ಮೂರೂ ಕಂಪನಿಗಳು ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ ಮತ್ತೆ ಎಲ್ಲ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು, ಇತರ ಸಿಬ್ಬಂದಿಯವರೆಲ್ಲ ಸೇರ್ಕೊಂಡು ಇದನ್ನ ರಿಪೇರಿ ಮಾಡಿದ್ದಾರೆ ಒಂದೇ ವಾರದಲ್ಲಿ. ಒಂದೇ ವಾರದಲ್ಲಿ. ನಾನು ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ, ಆಗಸ್ಟ್ ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ. ಕನ್ನಯ್ಯ ನಾಯ್ಡು ಅವರನ್ನ, ಚೀಫ್ ಇಂಜಿನಿಯರ್ಗಳನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳಿದ್ರು ಒಂದು ವಾರದಲ್ಲಿ ಮಾಡ್ತೀವಿ ನೀರು. ನಾನು ಹೇಳಿದೆ, ರೈತರು ಆತಂಕದಲ್ಲಿದ್ದಾರೆ, ಯಾವುದೇ ಕಾರಣಕ್ಕೆ ನೀರು ಪೋಲಾಗದಾಗೆ ನೋಡ್ಕೋಬೇಕು, ಆದಷ್ಟು ಜಾಗ್ರತೆ ಇದನ್ನ ರಿಪೇರಿ ಮಾಡಬೇಕು, ನೀರು ಜಲಾಶಯದಿಂದ ಹರಿದೋಗ್ತಕ್ಕಂಥದ್ದನ್ನ ತಡೆಗಟ್ಟಬೇಕು ಅಂತೇಳಿ ನಾನು ಸೂಚನೆಯನ್ನ ಕೊಟ್ಟೆ. ಆ ಸೂಚನೆ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಒಂದೇ ವಾರದಲ್ಲಿ ರಿಪೇರಿ ಆಯಿತು. ನಾನು ಎಲ್ಲ ಇಂಜಿನಿಯರಿಂಗ್ ಕಂಪ್ನಿಗಳಿಗೆ, ಜಿಂದಾಲ್ನವರಿಗೆ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪ್ನಿಯವರಿಗೆ, ನಾರಾಯಣ್ ಇಂಜಿನಿಯರಿಂಗ್ ಕಂಪ್ನಿಯವರಿಗೆ, ಕನ್ನಯ್ಯ ನಾಯ್ಡು ಅವರಿಗೆ ಮತ್ತು ಎಲ್ಲ ಇಂಜಿನಿಯರ್ಗಳು ಮತ್ತು ಸಿಬ್ಬಂದಿಯವರಿಗೆ ಸರ್ಕಾರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ರೈತರು ಆತಂಕದಲ್ಲಿದ್ದರು. ಅವ್ರಿಗೆ ಏನಪ್ಪಾ ಅಂತಂದ್ರೆ, ಬೆಳೆ ಹಾಕ್ಬಿಟ್ಟಿದೀವಿ, ಭತ್ತದ ನಾಟಿ ಎಲ್ಲ ಆಗಿದೆ, ಬೆಳೆ ಬಂದಿದೆ, ನೀರು ಹರಿದೋಗ್ಬಿಟ್ರೆ ಬೆಳೆ ಸಿಗೋದಿಲ್ಲ ನಮ್ಮ ಕೈಗೆ ಅಂತೇಳಿ ಆತಂಕದಲ್ಲಿದ್ದರು. ಬಹುಶಃ ಇವರೆಲ್ಲರ ಪ್ರಯತ್ನದಿಂದ ಕನಿಷ್ಠ ಇಪ್ಪತ್ತು ಟಿ ಎಂ ಸಿ ನೀರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಜಲಾಶಯದಲ್ಲಿ ನೂರ ಒಂದು ಪಾಯಿಂಟ್ ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿ ಎಂ ಸಿ ನೀರಿದೆ.
ತುಂಗಭದ್ರಾ ಜಲಾಶಯದ ಕೆಪಾಸಿಟಿ ಎಷ್ಟು ಗೊತ್ತಾ? ನೂರೈದು ಟಿ ಎಂ ಸಿ ನೀರು, ನೂರ ಐದು T M C maximum level ನೂರ ಮೂವತ್ತೆರಡು ಟಿ ಎಂ ಸಿ ನೀರು. ಆ ನೂರ ಮೂವತ್ತೆರಡರಲ್ಲಿ ತುಂಗಭದ್ರಾ ಜಲಾಶಯ ಹಳೆಯದಾದರಿಂದ ಹೂಳು ತುಂಬಿಕೊಂಡು ಸುಮಾರು ಇಪ್ಪತ್ತಾರರಿಂದ ಮೂವತ್ತು ಟಿ ಎಂ ಸಿಯಷ್ಟು ನೀರು ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜಲಾಶಯದ ಕೆಪಾಸಿಟಿ ಇರ್ತಕ್ಕಂಥದ್ದು ನೂರ ಮೂವತ್ತೆರಡು ಟಿ ಎಂ ಸಿ, ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ನೂರ ಐದು ಟಿ ಎಂ ಸಿ. ಒಟ್ಟು ಇಪ್ಪತ್ತಾರರಿಂದ ಮೂವತ್ತು ಟಿ ಎಂ ಸಿ ನೀರು ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಯಾಕಪ್ಪ ಅಂದ್ರೆ ಹೂಳು ತುಂಬ್ಕೊಬಿಟ್ಟದೆ, ಹೂಳು ತುಂಬ್ಕೊಬಿಟ್ಟಿದೆ. ನಾನು ವಿರೋಧ ಪಕ್ಷದವರೆಲ್ಲ ಟೀಕೆ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರದಲ್ಲಿ ಅವರ ಬೇಜವಾಬ್ದಾರಿತನದಿಂದ, ನಿರ್ಲಕ್ಷ್ಯದಿಂದ. ನಾನು ಹೇಳಿದೆ, ಇನ್ನೂ ಮಳೆ ಬರ್ತದೆ, ಈ ಸಾರಿ ನೀರು ತುಂಬುತ್ತೆ, ಜಲಾಶಯ ತುಂಬೇ ತುಂಬುತ್ತದೆ ಅಂತೇಳಿ ನನಗೆ ವಿಶ್ವಾಸ ಇತ್ತು. ಮಳೆ ಬರ್ತದೆ, ಆಗಸ್ಟ್ ತಿಂಗಳಲ್ಲಿ ಮಳೆ ಬರ್ತದೆ, ನಾವು ನೀರು ತುಂಬೇ ತುಂಬುತ್ತೆ, ಜಲಾಶಯ ತುಂಬೇ ತುಂಬುತ್ತೆ. ಯಾವುದೇ ಕಾರಣಕ್ಕೆ ರೈತರ ಬೆಳೆಗಳಿಗೆ ನೀರು ಕೊಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀರು ಕೊಟ್ಟೇ ಕೊಡ್ತೀವಿ, ಬೆಳೆ ತೊಂದರೆ ಆಗಿ ಬೆಳೆ ರೈತರಿಗೆ ನಷ್ಟ ಆಗದ ರೀತಿ ನೋಡ್ಕೊಳ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದು. ಇವತ್ತು ದೇವರ ದಯೆಯಿಂದ, ಮಳೆರಾಯನ ಕೃಪೆಯಿಂದ ಇವತ್ತು ಜಲಾಶಯ ತುಂಬಿದೆ. ಮೊದಲನೇ ಬೆಳೆಗೆ ಯಾವುದೇ ತೊಂದರೆ ಆಗಲ್ಲ. ಆಗ್ತದ? ಆ ಜಲಾಶಯಕ್ಕೆ ಏನು ತೊಂ ಮೊದಲನೇ ಬೆಳೆಗಾಗಲ್ಲ. ರೈತರು ಹೇಳ್ತಾ ಇದ್ದಾರೆ, ಎರಡನೇ ಬೆಳೆನೂ ಕೂಡ ನಮಗೆ ನೀರಿಗೆ ತೊಂದರೆ ಆಗಬಾರದು. ನಾನು ತಂಗಡಿಯವರಿಗೆ ಮಾತಾಡಿದ್ದೀನಿ, ಈ ಸಾರಿ ನನಗೆ ವಿಶ್ವಾಸ ಇದೆ, ಎರಡನೇ ಬೆಳೆಗೂ ನೀರು ಸಿಗ್ತದೆ. ಸಿಗುತ್ತಾ ಇಲ್ಲ? ನಮ್ಗೆ ನಂಬಿಕೆ ಇದೆಯಾ ಇಲ್ಲ? ನನಗೆ ಇನ್ನೂ ಮಳೆ ಬರ್ತಕ್ಕಂಥ ವಿಶ್ವಾಸ ಇದೆ. ಕಳೆದ ವರ್ಷ ಮಳೆ ಬಂದಿರಲಿಲ್ಲ, ಜಲಾಶಯ ತುಂಬಿರಲಿಲ್ಲ, ನಮ್ಮ ರೈತರು ಬಹಳ ತೊಂದರೆ ಸಿಕ್ಕಾಕೊಂಡಿದ್ರು. ಈ ವರ್ಷ ಮಳೆ ಬಂದಿದೆ, ಉತ್ತಮ ಬೆಳೆಯಾಗಿದೆ, ಜಲಾಶಯಗಳೆಲ್ಲ ತುಂಬಿದಾವೆ, ರೈತರ ಮುಖದಲ್ಲಿ ಹಸನ್ಮುಖ ಕಾಣಿಸುತ್ತಾ ಇದೆ, ಎಲ್ಲರೂ ಹಸನ್ಮುಖಿಗಳಾಗಿದ್ದಾರೆ ಅಲ್ವಾ? ನೀವೆಲ್ಲ ರೈತರೆಲ್ಲ ಖುಷಿಯಾಗಿದ್ದೀರಿ ಅಲ್ವಾ? ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆಯಲ್ವಾ?
ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಿ ಅಲ್ವಾ? ಈ ಬಿಜೆಪಿಯವರಿಗೆ ಹೊಟ್ಟೆ ಉರಿ, ಜೆ ಡಿ ಎಸ್ನವರಿಗೆ ಹೊಟ್ಟೆ ಉರಿ. ನಮ್ಮ ಸರ್ಕಾರ ಬಂದ್ಬಿಟ್ಟದೆ, ನೂರ ಮೂವತ್ತಾರು ಸ್ಥಾನಗಳು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈ ಭಾಗದ ಜನರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕಲ್ಯಾಣ ಕರ್ನಾಟಕದ ಐದೂ ಲೋಕಸಭಾ ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ನಮೋ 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 ನಮೋ. ಆಗ್ಬೋದಾ? ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಹೀಗೇ ಇರ್ಬೇಕು. ಆ? ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದೆ ನಾನು ಕೊಪ್ಪಳದಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.